ನಮಸ್ತೆ ಕರ್ನಾಟಕ, One Point Tvಗೆ ಸ್ವಾಗತ. ಯಾವುದೇ ಹಬ್ಬವು ತನ್ನದೇ ಆದ ಆಚಾರ ಸಂಪ್ರದಾಯಗಳನ್ನ ಹೊಂದಿರ್ತದೆ. ಅದೇ ರೀತಿ ಹೋಳಿ ಹಬ್ಬವು ಪೌರಾಣಿಕ ಹಿನ್ನೆಲೆ ಹಾಗೂ ಆಚರಣೆಯನ್ನ ಒಳಗೊಂಡಿದೆ. ಭಾರತದಾದ್ಯಂತ ಈ ಹಬ್ಬವನ್ನ ಯಾವುದೇ ಜಾತಿ ಮತಗಳ ಭೇದವಿಲ್ಲದೆ ಸಂಭ್ರಮದ ಸಡಗರದಿಂದ ನಡೆಸಲಾಗುತ್ತೆ. ಹೋಳಿಯ ದಿನ ಎಲ್ಲರೂ ಒಟ್ಟಾಗಿ ಬಣ್ಣಗಳ ಓಕುಳಿ ಆಟದಲ್ಲಿ ಮಿಂದೇಳ್ತಾರೆ. ವಸಂತ ಮಾಸದಲ್ಲಿ ಬರುವ ಹೋಳಿ ಚಳಿಗಾಲದ ಕೊನೆಯನ್ನ ವಸಂತದ ಆಗಮನವನ್ನ ಸಾರುವ ಹಬ್ಬವಾಗಿದೆ. ಮಾರ್ಚ್ ತಿಂಗಳ ಹುಣ್ಣಿಮೆಯ ದಿನದಂದು ಇದು ಬರ್ತದೆ ಮತ್ತು ಕೆಲವು ಭಾಗದಲ್ಲಿ ಇದನ್ನ 2 ದಿನಗಳ ಕಾಲ ಆಚರಣೆ ಮಾಡಲಾಗುತ್ತೆ. ಹೋಳಿಯನ್ನ ವಸಂತ ಮತ್ತು ಸುಗ್ಗಿಯ ಹಬ್ಬವೆಂದು ಪರಿಗಣಿಸಲ್ಪಟ್ಟಿರುವುದರಿಂದ ಅನೇಕರು ತಮ್ಮ ಸಂಬಂಧಿಕರು ಮತ್ತು ಸ್ನೇಹಿತರೊಂದಿಗೆ ಹತ್ತಿರವಾಗಲು ಬಣ್ಣಗಳನ್ನ ಹಚ್ಚುವ ಮೂಲಕ ಸಂಭ್ರಮಿಸ್ತಾರೆ. ಇನ್ನು ಈ ಹಬ್ಬವು ಹಿಂದೂ ದಂತಕಥೆಯೊಂದಿಗೆ ಪೌರಾಣಿಕ ಹಿನ್ನೆಲೆಯ ಸಂಬಂಧವನ್ನ ಹೊಂದಿದೆ. ಇದನ್ನ ಹೋಲಿಕಾ ಎಂದು ಕರೆಯಲಾಗ್ತಾ ಇತ್ತು. ಹೋಳಿ ಹಬ್ಬವು ವಸಂತ ಮಹೋತ್ಸವ ಮತ್ತು ಕಾಮ ಮಹೋತ್ಸವ ಎಂದು ಗುರುತಿಸಲ್ಪಟ್ಟಿದೆ. ಹೋಳಿಯ ಅಕ್ಷರಶಃ ಅರ್ಥ ಸುಡುವುದು. ಈ ಪದವನ್ನ ವಿವರಿಸಲು ಅನೇಕ ಕಥೆಗಳಿವೆ. ಧರ್ಮ ಗ್ರಂಥ ಹಾಗೂ ಪುರಾಣಗಳು ಹೋಳಿಯ ವಿವಿಧ ಹಿನ್ನೆಲೆಗಳನ್ನ ಪ್ರಸ್ತುತಪಡಿಸುತ್ತೆ. ಅವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾದ ಕಥೆಯು ಹಿರಣ್ಯಕಶ್ಯಪನದು. ರಾಕ್ಷಸ ರಾಜ ಹಿರಣ್ಯಕಶ್ಯಪುವಿಗೆ ವರ ಸಿಕ್ಕಿದ್ರಿಂದ ಯಾವುದೇ ಮನುಷ್ಯನಾಗ್ಲಿ ಅಥವಾ ಪ್ರಾಣಿಯಾಗ್ಲಿ ಅವನನ್ನ ಕೊಲ್ಲಲು ಸಾಧ್ಯವಿರಲಿಲ್ಲ. ಹೀಗಾಗಿ ಅವನು ತನ್ನ ಶಕ್ತಿಯ ಗರ್ವದಿಂದ ರಾಜ್ಯವನ್ನ ಆಳ್ತಾ ಇದ್ನು. ಅಲ್ಲದೆ ರಾಜ್ಯದ ಜನರಿಂದ ತಾನು ಪೂಜಿಸಲ್ಪಡಬೇಕೆಂದು ಬಯಸಿದ್ನು. ಹಿರಣ್ಯಕಶ್ಯಪನ ಮೇಲಿನ ಭಯದಿಂದ ಎಲ್ಲರೂ ಅವನನ್ನ ದೇವರಂತೆ ಪೂಜಿಸಲು ಪ್ರಾರಂಭಿಸಿದ್ರು. ಅಲ್ಲದೆ ಮಗನನ್ನ ತಾನೇ ದೇವರೆಂದು ಪೂಜಿಸುವಂತೆ ಹೇಳಿದ್ನು. ಆದ್ರೆ ಅವನ ಮಗ ಪ್ರಹ್ಲಾದನು ವಿಷ್ಣುವಿನ ಕಟ್ಟ ಭಕ್ತನಾಗಿದ್ದ. ಆದ್ರಿಂದ ಅವನು ವಿಷ್ಣುವಿನ ಬದಲಿಗೆ ತನ್ನ ತಂದೆಯನ್ನ ಪೂಜಿಸಲು ನಿರಾಕರಿಸಿದ್ನು. ಅದಕ್ಕೆ ತನ್ನ ಮಗನ ಮೇಲೆ ಕೋಪಗೊಂಡ ಹಿರಣ್ಯಕಶ್ಯಪ ಪ್ರಹ್ಲಾದನನ್ನ ಕೊಲ್ಲುವಂತೆ ಅವನ ಸಹೋದರಿ ಹೋಳಿಕಾಳನ್ನ ಕೇಳಿಕೊಂಡರು. ಬ್ರಹ್ಮದೇವನು ಹೋಳಿಕಾಗೆ ಜ್ವಾಲೆ ನಿರೋಧಕ ಬಟ್ಟೆಯನ್ನ ದಯಪಾಲಿಸಿದ್ನು. ಅದನ್ನ ಅವಳು ಧರಿಸಿ ಚಿತೆಯ ಮೇಲೆ ಪ್ರಹ್ಲಾದನ ಪಕ್ಕದಲ್ಲಿ ಕುಳಿತು ಅವನನ್ನ ಕೊಲ್ಲಲು ಪ್ರಯತ್ನಿಸಿದ್ಲು. ಪ್ರಹ್ಲಾದನು ವಿಷ್ಣುವನ್ನ ಪ್ರಾರ್ಥಿಸಿ ರಕ್ಷಣೆ ಕೋರಿದ್ನು. ಆಗ ಪ್ರಹ್ಲಾದ ಮಹಾವಿಷ್ಣುವಿನಿಂದ ರಕ್ಷಿಸಲ್ಪಟ್ಟ ಹಾಗೂ ಹೋಳಿಕಾ ಬೆಂಕಿಯಲ್ಲಿ ಸುಟ್ಟು ಹೋದ್ಲು. ಇದು ದುಷ್ಟ ಶಕ್ತಿಯ ಮೇಲೆ ಧರ್ಮದ ವಿಜಯವನ್ನ ಸೂಚಿಸುತ್ತೆ. ಅಂದಿನಿಂದ ಈ ಹಬ್ಬವನ್ನ ದಕ್ಷಿಣ ಭಾರತದಲ್ಲಿ ಕಾಮದಹನಂ ಎಂದು ಕರೆದು ಆಚರಿಸ್ತಾರೆ.
ಇನ್ನು ಪುರಾಣಗಳು ಪ್ರಕಾರ ಹೋಳಿ ಆಚರಣೆಗೆ ಶಿವನು ಮನ್ಮಥನನ್ನ ದಹನ ಮಾಡಿದ ಹಿನ್ನೆಲೆ ಇದೆ. ತಾರಕಾಸುರನೆಂಬ ರಾಕ್ಷಸನು ಅತ್ಯಂತ ದುರಹಂಕಾರಿಯೂ ಹಾಗೂ ಕ್ರೂರಿಯೂ ಆಗಿದ್ದ. ತಾರಕಾಸುರನ ಘೋರವಾದ ತಪಸ್ಸಿಗೆ ಬ್ರಹ್ಮನು ಪ್ರತ್ಯಕ್ಷನಾದ್ನು. ಆಗ ನನಗೆ ಮರಣ ಬಾರದಿರಲಿ, ಬಂದರೂ ಅದು ಶಿವನಿಗೆ ಜನಿಸಿದ 7 ದಿನದ ಶಿಶುವಿನಿಂದ ಬರಲಿ ಎಂಬ ವರವನ್ನ ತಾರಕಾಸುರ ಕೇಳಿದ. ಅವನ ತಪಸ್ಸನ್ನ ಮೆಚ್ಚಿ ಬ್ರಹ್ಮ ವರವನ್ನ ಕೊಡ್ತಾನೆ. ತನಗೆ ಸಾವೇ ಇಲ್ಲದ ವರ ಸಿಕ್ಕಿದೆ ಎಂದು ಬ್ರಹ್ಮಾಂಡದಲ್ಲಿ ತಾರಕಾಸುರ ಮೆರೆಯುತ್ತಿರ್ತಾನೆ. ಇನ್ನು ಶಿವನು ಸದಾ ತಪಸ್ವಿ. ಭೋಗ ಸಮಾಧಿಯಲ್ಲಿದ್ದ ಶಿವ ಪಾರ್ವತಿಯು ಸಮಾಗಮ ಹೊಂದಲು ಸಾಧ್ಯವಿರಲಿಲ್ಲ. ತಾರಕಾಸುರನ ಅಟ್ಟಹಾಸ ನಿಲ್ಲಿಸಲು ದೇವತೆಗಳು ಪಾರ್ವತಿಯಲ್ಲಿ ಶಿವನು ಮೋಹ ಹೊಂದುವಂತೆ ಮಾಡಲು ಕಾಮನಲ್ಲಿ ಬೇಡಿದ್ರು. ಕಾಮ ಅಂದ್ರೆ ಮನ್ಮಥ. ಆಗ ಕಾಮ ಅವನ ಪತ್ನಿ ರತಿದೇವಿ ಅದಕ್ಕೆ ಒಪ್ಪಿದ್ರು. ಈ ವೇಳೆ ಭೋಗ ಸಮಾಧಿಯಲ್ಲಿದ್ದ ಶಿವನಿಗೆ ಹೂ ಬಾಣಗಳಿಂದ ಹೊಡೆದು ಸಮಾಧಿಯಿಂದ ಎಚ್ಚರಿಸಿದ್ರು. ಇದರಿಂದ ಕುಪಿತಗೊಂಡ ಶಿವನು ತನ್ನ ಮೂರನೇ ಕಣ್ಣಿನಿಂದ ಕಾಮನನ್ನು ಸುಟ್ಟು ಭಸ್ಮ ಮಾಡಿದನು. ರತಿದೇವಿ ದುಃಖದಿಂದ ಶಿವನಲ್ಲಿ ಪತಿ ಭಿಕ್ಷೆಯನ್ನ ಬೇಡಿದ್ಲು. ಶಾಂತಗೊಂಡ ಶಿವನು ಪತ್ನಿಯೊಡನೆ ಮಾತ್ರ ಶರೀರಯಾಗುವಂತೆ ಕಾಮನಿಗೆ ವರ ಕೊಟ್ಟ. ಲೋಕ ಕಲ್ಯಾಣಕ್ಕಾಗಿ ಮನ್ಮಥನು ಅನಂಗನಾದ. ಈ ಘಟನೆ ನಡೆದುದು ಫಾಲ್ಗುಣ ಶುದ್ಧ ಪೂರ್ಣಿಮೆಯಂದು. ಅದರಿಂದ ಈ ದಿನವು ಕಾಮನ ಹುಣ್ಣಿಮೆಯಾಗಿ ಆಚರಿಸಲ್ಪಡುತ್ತೆ. ಅಷ್ಟೇ ಅಲ್ಲದೆ ಶ್ರೀಕೃಷ್ಣ ರಾಧೆಯ ಬಣ್ಣದ ಓಕುಳಿ ಈ ಹಬ್ಬಕ್ಕೆ ಸಾಕ್ಷಿಯಾಗಿದೆ. ಹೌದು, ಹೋಳಿಗೆ ಸಂಬಂಧಿಸಿದ ಮತ್ತೊಂದು ಜನಪ್ರಿಯ ಕತೆ ಶ್ರೀಕೃಷ್ಣ ಮತ್ತು ರಾಧೆಯ ಬಗ್ಗೆ. ಹೋಳಿ ಎಂಬುದು ಇಲ್ಲಿ ಕೃಷ್ಣ ಮತ್ತು ರಾಧೆಯ ಕುರಿತಾದ ಒಂದು ತಮಾಷೆಯ ಪ್ರೇಮ ಕತೆ. ಪುರಾಣಗಳ ಪ್ರಕಾರ ತನ್ನ ತುಂಟ ಸ್ವಭಾವಕ್ಕೆ ಹೆಸರುವಾಸಿಯಾಗಿದ್ದ ಶ್ರೀಕೃಷ್ಣನು ರಾಧೆಯ ಸುಂದರ ಮೈಬಣ್ಣಕ್ಕೆ ವ್ಯತಿರಿಕ್ತವಾಗಿ ತನ್ನ ಕಪ್ಪು ಚರ್ಮದ ಬಗ್ಗೆ ತನ್ನ ತಾಯಿಯೊಂದಿಗೆ ದುಃಖಿಸ್ತಾನೆ. ಇದಕ್ಕೆ ಪ್ರತಿಕ್ರಿಯೆವಾಗಿ ಅವನ ತಾಯಿ ರಾಧೆಯ ಮುಖಕ್ಕೆ ಕೃಷ್ಣನ ಬಣ್ಣಕ್ಕೆ ಹೋಲಿಕೆಯಾಗುವ ಬಣ್ಣ ಬಳಿಯುವಂತೆ ಸೂಚಿಸ್ತಾಳೆ. ಆಗ ಕೃಷ್ಣ ರಾಧೆಯ ಮುಖಕ್ಕೆ ಬಣ್ಣ ಬಳಿಯಲು ಹೋಗ್ತಾನೆ. ಈ ತಮಾಷೆಯ ಕ್ರಿಯೆಯು ಅಂತಿಮವಾಗಿ ಬಣ್ಣದಲ್ಲಿ ಮಿಂದೇಳುವ ಸಂಪ್ರದಾಯವಾಯಿತು. ಇಂತಹ ವಿವಿಧ ಪುರಾಣಗಳ ಹಿನ್ನೆಲೆ ಇರುವ ಹೋಳಿಯು ಇಂದಿಗೆ ಮನೋರಂಜನಾತ್ಮಕವಾಗಿ ಆಚರಿಸುವ ಬಣ್ಣ ಬಣ್ಣಗಳ ಹಬ್ಬವಾಗಿದೆ. ಈ ಹಬ್ಬವನ್ನ ಮಾರಿ ಜಾತ್ರೆ ಇರುವ ಕೆಲವು ಊರುಗಳಲ್ಲಿ 2 ವರ್ಷಕ್ಕೊಮ್ಮೆ ಆಚರಿಸ್ತಾರೆ. ಇನ್ನು ಮನೆಗಳನ್ನ ಮತ್ತು ಊರನ್ನ ಶುದ್ಧಗೊಳಿಸುವ ಅನಾದಿ ಸಂಪ್ರದಾಯವನ್ನ ಈ ಹಬ್ಬ ಹೊಂದಿದೆ. ಮಾರಿ ಜಾತ್ರೆ ಇರುವ ಊರಿನಲ್ಲಿ ಸಾಮಾನ್ಯವಾಗಿ ಹೋಳಿ ಹಬ್ಬದ ಸಂದರ್ಭ ಮನೆಗಳಲ್ಲಿರುವ ಹಳೆಯ ಬಟ್ಟೆ, ಬೇಡದ ವಸ್ತುಗಳನ್ನ ಒಟ್ಟುಗೂಡಿಸಿ ಊರ ಹೊರಗಿನ ಒಂದು ಜಾಗದಲ್ಲಿ ಸುಟ್ಟು ಬಿಡೋದು ದಕ್ಷಿಣದ ಬಹುತೇಕ ರಾಜ್ಯಗಳಲ್ಲಿ ಇಂದಿಗೂ ಕೂಡ ಆಚರಣೆಯಲ್ಲಿದೆ. ಇಂತಹ ಪದ್ಧತಿಗೆ ಕಾರಣ ಹೋಳಿಯು ನಕಾರಾತ್ಮಕತೆ ಹಾಗೂ ದುಷ್ಟತೆಯನ್ನ ನಾಶ ಮಾಡುವ ಹಬ್ಬ ಎಂದು ನಂಬಲಾಗುತ್ತೆ. ಹೀಗಾಗಿ ಈ ಸಮಯದಲ್ಲಿ ಅನಗತ್ಯ ವಸ್ತುಗಳನ್ನ ಬೆಂಕಿಯಲ್ಲಿ ಹಾಕುವ ಮೂಲಕ ನಕಾರಾತ್ಮಕತೆಯನ್ನ ಬೂದಿ ಮಾಡಲಾಗ್ತದೆ. ಹೋಳಿಯ ನಂತರ ದಿನದಿಂದ ಹೊಸ ದಿನ, ಹೊಸ ಚಿಂತನೆ, ಹೊಸ ಬದುಕು ಎಂದು ಹೇಳಲಾಗ್ತದೆ. ಹೀಗಾಗಿ ಕಾಮದಹನದ ನಂತರ ಸ್ನೇಹಿತರು, ಸಂಬಂಧಿಕರು, ಪ್ರೀತಿ ಪಾತ್ರರಿಗೆ ಬಣ್ಣವನ್ನ ಹಚ್ಚುವ ಮೂಲಕ ಸಂಭ್ರಮಿಸ್ತಾರೆ.
ಭಾರತದಾದ್ಯಂತ ಹೋಳಿ ಆಡ್ಲಾಗುತ್ತೆ. ಆದ್ರೆ ಉತ್ತರ ಪ್ರದೇಶ, ಬಿಹಾರ, ರಾಜಸ್ಥಾನ, ಮಹಾರಾಷ್ಟ್ರ, ಗುಜರಾತ್, ಪಶ್ಚಿಮ ಬಂಗಾಳ, ದೆಹಲಿ ಹಾಗೂ ಉತ್ತರ ಭಾರತದ ಇತರ ರಾಜ್ಯಗಳಲ್ಲಿ ಹೆಚ್ಚಾಗಿ ಇದು ಪ್ರಸಿದ್ಧವಾಗಿದೆ. ಭಾರತವನ್ನ ಮೀರಿ ನೇಪಾಳ, ಬಾಂಗ್ಲಾದೇಶ, ಪಾಕಿಸ್ತಾನ ಮುಂತಾದ ಕಡೆ ಭಾರತೀಯರು ನೆಲೆಸಿರುವ ದೇಶಗಳಲ್ಲಿ ಹೋಳಿಯನ್ನ ಆಚರಿಸಲಾಗುತ್ತೆ. ಬಣ್ಣ ಬಣ್ಣಗಳ ಹಬ್ಬವಾದ ಹೋಳಿಯಲ್ಲಿ ಕಾಮದಹನವು ದುಷ್ಟತೆ, ನಕಾರಾತ್ಮಕತೆಯನ್ನ ಅಂತ್ಯಗೊಳಿಸುವ ಸಂಕೇತ ಆಗಿದೆ. ಸಂಭ್ರಮ ಸಡಗರದಿಂದ ಆಚರಿಸುವ ಈ ಹಬ್ಬದಲ್ಲಿ ಬಣ್ಣಗಳು ಕಣ್ಣಿಗೆ ಬೀಳದಂತೆ ಹಾಗೂ ರಾಸಾಯನಿಕ ಬಣ್ಣಗಳನ್ನ ಬಳಸದಂತೆ ಎಚ್ಚರಿಕೆ ವಹಿಸುವುದು ಅಗತ್ಯ. ಇದಾಗಿತ್ತು ಹೋಳಿ ಹಬ್ಬದ ಪೌರಾಣಿಕ ಹಿನ್ನೆಲೆ ಹಾಗೂ ಮಹತ್ವದ ಕುರಿತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಬರ್ತೇವೆ. ಇದು One Point TV.